ಆ ಈ ಚಿಕ್ಕಣ್ಣ ಆ, Chikkanna the great comedian actor, comedy star Chikkanna grill ಮಾಡ್ತಾ ಇದ್ದಾರೆ ಪೊಲೀಸರು. ತಿಕ್ಕ ಚಿಕ್ಕಣ್ಣಗೆ ಸಂಕಷ್ಟ, ಅವ್ರ ಅವ್ರ ಇವರಿಗೆ ದರ್ಶನ್ ಅವರಿಗೆ ಸಂಕಷ್ಟ, ಆ, ಪ- ಪ- ಆ, ಪ್ರೀ ಆ, ಗೌಡ ಪ್ರೀತಮ್ ಗೌಡ ಅವರಿಗೆ ಆ, ಸಂಕಷ್ಟ, ಇವರೆಲ್ಲ ಸಂಕಷ್ಟ. ಅದಂಗಾಯ್ತು, ಇದು ಹಿಂಗಾಯ್ತು, ಅಲ್ಲಿ ಮಾಜರ್ ಇಲ್ಲಿ ಹಿಂಗಾತು, ಬ್ಲಡ್ ಹತ್ತಿ ಬಿಟ್ಟಿದೆ ಶರ್ಟ್ಗೆ, ಇನ್ನೂ ಇದ ಕನ್ಫರ್ಮ್ ಆಗೋತು, ಆ ಬ್ಲಡ್ ಇದು ಆಗಿಬಿಟ್ಟಿದೆ, ಸಿಡಿ ಫುಟೇಜ್ ಸಿಕ್ಬಿಟ್ಟಿದೆ, ಇದನ್ನು ಕೊಟ್ಬಿಟ್ಟಿದ್ದಾರೆ, ಕರೆಂಟ್ ಟ್ರೀಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ, ಅದು ಸಿಕ್ತು ಇದು ಸಿಕ್ತು. ಅಬ್ಬಬ್ಬಬ್ಬಬ್ಬ, ಟಿವಿ ಒಳಗ ನೋಡಿ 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 ಆ ನೋಡೆ ಒಂದು ಆರೋಪಿ ಅಪ್ಪ ತೀರ್ಕೊಂಡ್ ಸತ್ತೋಗ್ಬಿಟ್ಟ. ಆ ಆರೋಪಿ ಅಪ್ಪ ಅವನು ಯಾವ ಅಪರಾಧ ಮಾಡಿಲ್ಲ ದುರ್ಗದಲ್ಲಿ, ಅವನು ಸತ್ನಲ್ಲ. ಅವನು ಯಾರ ಸಂಬರ್ಗಿ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿದ್ನಲ್ಲ, ಆಯ್ತಪ್ಪ ರೇಣುಕಾಸ್ವಾಮಿ ನ್ಯಾಯ ಕೊಡಿಸ್ಬಾರ್ದು ಅಂತ ಯಾರು ಹೇಳ್ಯಾರ, ಆಗಿ ಈಗ ಆಗೇತಿ. ರೇಣುಕಾಸ್ವಾಮಿ ಪರವಾಗಿ ಅವರಿಗೆ ಆಗಿರುವ ಅನ್ಯಾಯಕ್ಕೆ ನಾವು ಸಹ ಬದ್ಧನ ಇದ್ದೇವೆ. ಆದರೆ ನೀನೇನ್ ಕೊಟ್ಟಿದ್ಯಪ್ಪ ಸಂಬರ್ಗಿ? ಸಂಬರ್ಗಿ ನೀನೇನ್ ಕೊಟ್ಟಿದೀಯ? ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು, ಆ ಮಗುಗೆ ನ್ಯಾಯ ಸಿಗಬೇಕು ಅಂತಂದೇಳಿ ದೊಡ್ಡ ನಾಟ್, ನಾನು ಪ್ರಚಾರ ಪ್ರಿಯ ಅಲ್ಲ, ನನಗೆ ಯಾರ ಪ್ರಚಾರನೂ ಬೇಕಾಗಿಲ್ಲ. ಆದರೆ ನೀವು ಮಾತಾಡ್ತಕ್ಕಂಥ ಮಾತುಗಳು ಕೆಟ್ಟದಾಗಿ ಬಂದಾಗ ನಾನು ಅದಕ್ಕೆ ಮಾತಾಡಕ್ಕೆ ರೆಡಿ ಇರ್ತೇನೆ, ಉತ್ತರ ಕೊಡಕ. ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರಜೆಯಾಗಿ ನೀವೇನೇನಾದ್ರು ಮಾತಾಡಿದ್ರೆ ನಾನು ಸಹಿಸ್ಕೊಳ್ಳೋದಲ್ಲ. Including mister Suvarna bucket channel, mister ಯಾರ ಬೋಲ್ಡೆಡ್ ಯಾರ ಅವನು ಅಜಿತ್ ಹನುಮಕ್ಕನವರ್. ಏನು ಹನುಮಕ್ಕನವರ್ ಇವನು? ಆ ಏನೋ ಆನರಬಲ್ ಜುಡಿಷಿಯರಿ ಒಳಗ ದೊಡ್ಡ ದಿ ಅಲ್ಲಿ ಜೋಡಿಸ್ಬಾರ್ದು ಬಿಡ್ರಿ ನಾವು ಅಂತ ಪವಿತ್ರವಾದ ನ್ಯಾಯಾಂಗ ವ್ಯವಸ್ಥೆಗೆ ಇವನು ನಾವು ಅದು ಮಾಡಬಾರ್ದು. ಇಡೀ ಜಗತ್ತಿನ ಮಾಂಡಲಿಕ ಇವನು. ಈ ಸೂರ್ಯ ಚಂದ್ರ ಭೂಮಿ ತಿರುಗಬೇಕಾದ್ರೆ ಇವನು ಹೇಳಿದಾಗ ಈ ಅಜಿತ್ ಹನುಮಕ್ಕನವರು ಅದನ್ನಲ್ಲ, ಇಡೀ ಯಾವ ಚಾನಲ್ನಾಗೂ ಒಬ್ಬ ಆಂಕರ್ ಇಲ್ಲ ಇಲ್ರಿ ಇವನು. ಆಫ್ಟರ್ ಆಲ್ ಒಬ್ಬ ಆಂಕರ್ ಇವನು, ಬಕೆಟ್ ಆಂಕರ್. ಚಾರ್ ಸೋ ಪಾರ್ ಚಾರ್ ಸೋ ಪಾರ್ ಚಾರ್ ಸೋ ಪಾರ್ ಅಂದು ಮೋದಿಯ ಬಿಜೆಪಿಯ ಬಕೆಟ್ ಹಿಡದಂತ ಜಾತಿ ಕೆಟ್ಟದ ಮಾತಾಡಿದಂತ ಹೇಳಿದೆಯಲ್ಲ ನೀನು. ಒಬ್ಬ ಇವ್ರನ್ನ ಕರೆಸಿ, ಒಬ್ಬ ವಿದ್ವಾಂಸನ್ ಕರೆಸಿ, ಒಬ್ಬ ಸಾಹಿತಿ ಕರೆಸಿ ಫೋನ್ಯಾಗ ನೀನೇನ್ ಹರ್ಕಂತಿದಿ, ನೀನ್ ಅದನ್ನ ಹರ್ಕಂತಿದಿ, ಇದನ್ನ ಹರ್ಕಂತಿದಿ ಅಂತ ಹೊಲಸು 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 ಮಾತಾಡಿದಿ. ನನ್ ಇನ್ನೊಂದು ಮಕ ಗೊತ್ತಿಲ್ಲ ಅಂತ ಮಾತಾಡಿದಿ. ನಿನ್ ವಾಯ್ಸ್ ಪೂರಾ ಟ್ರೋಲ್ ಆಗಿತ್ತದ. ಅದು ಯಾರ ಯಾರ ಹತ್ರ ಇದ್ರೆ ಬಿಡ್ರಿ ಅದನ್ನ, ಅದು ನನ್ನ ಹತ್ರ ಇದೆ, ಹುಡುಕ್ತಾ ಇದ್ದೀನಿ. ಅವನು ಒಬ್ಬ ಸಾಹಿತಿಗೆ ಕರೆಸಿ ಏನ್ ಬೇಕಾದ ಹೊಲಸು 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 ಮಾತಾಡಿದ್ದ ಅಜಿತ್ ಹನುಮಕ್ಕನವರ. ಆ ಇವ್ರಿಗೆ ಹೇಳ್ತಿಲ್ಲ ಹೆಂಡ್ತಿ ಹೆಂಗ್ ಬೇಕಂಗ್ ಬೈದಾನ ಅಂತಂದೇಳಿ. ಆ ಈಗ ಸೆಕೆಂಡ್ರಿ ಅವ್ನು ಬೈದದ್ದು, ಅವ್ನು ಯಾರಿಗಾರ ಹೊಡೆದದ್ದು, ಅವ್ನು ಇದನ್ ಮಾಡಿದ್ದು ಮಟ್ಟಿದ್ದು, ಅವು ಸೆಕೆಂಡ್ರಿ ಅವು. ಸರ್ಕಾರ ಅದಕ್ಕೆ ಇನ್ವೆಸ್ಟಿಗೇಟಿಂಗ್ ಅಥಾರಿಟಿ ಇದೆ. ನೀನ್ ಯಾರು ಅದನ್ನ ಹೇಳಕ್ ಅಜಿತ್ ಹನುಮಕ್ಕನವರ? ಈಗ ತಪ್ಪು ಮಾಡಿದ್ರೆ ಈ Darshan and team, Darshan and friends, Darshan and gang ಅಂತ ಯಾಕಂತೀರಿ ನೀವು? ದರ್ಶನ್ ಅಂತ ಗ್ಯಾಂಗ್ ಯಾಕಂತೀರಿ ನೀವು? ದರ್ಶನ್ ಗ್ಯಾಂಗ್ ಅಂತ ಹೇಳ್ತಿರಲ್ಲ ಯಾಕೆ? ದರ್ಶನ್ ಗ್ಯಾಂಗ್ ಅಂತ ಹೇಳ್ತೀಯಪ್ಪ, ಏನ್ ಬೇಕಾದ ಮಾತಾಡ್ತಿದ್ದಿ. ಏ ಅವ್ರ ಜೂನಿಯರ್ಸ್ ಅಂತರು ಇಂತರು. ಆಮೇಲೆ ಅವ್ನ್ ಪ್ರಥಮ್ ಯಾರವನು? ಆ ಒಂದು ಲಾಠಿ ಕೊಡ್ರಿ ಹೊಡೆದು ಬಿಡ್ತಾನಿ. ಆ ಈಗ ಯಾವನಾರ ಮರ್ಡರ್ ಆದವನು, ನೀನೇ ಅಲ್ಲೇ ಹೋಗಿ ದರ್ಶನದ ಜಾಗಕ್ಕ. ಲೇ ಪ್ರಥಮ, ನೀ ತಲೆ ಮೇಲೆ ಇನ್ನೂ ಮಾಂಸಾರಿಲ್ಲ, ನೆಟ್ಟ ಮಾತಾಡೋ ಕಲಿ. ದರ್ಶನನ ಫಾಲೋವರ್ಸು ಕೂಳಿಲ್ದವು, ಊಟ ಇಲ್ದವು, ಗತಿಗೇಡಿಗಳು. ಆ ಗತಿಗೇಡಿಗಳು ಅಂಥರೇ ಬಂದು ಆ ಊಟ ಇಲ್ಲ ಅಂತಿಲ್ಲ, ಅವರೇ ಬಂದು ನೂರು ರೂಪಾಯಿ ಕೊಟ್ಟು ಟಿಕೆಟ್ ತೆಗಿಸಿ ನಿನ್ ಫಿಲ್ಮು ನೋಡೋದು. ನೀನು ಒಬ್ಬ ಸಿನಿಮಾ ಇಂಡಸ್ಟ್ರಿ, ಧಾರಾವಾಹಿ ಇಂಡಸ್ಟ್ರಿ ಮೇಲೆ ನೀನು ನಿಂತಿರೋ ನೀನು ನೀನು ಒಬ್ಬ ಕೋಮುವಾದಿ. ನಾನು ಹಿಂದೂ ಧರ್ಮೀಯ, ಆದರೆ ಎಲ್ಲ ಧರ್ಮಗಳನ್ನ ಪ್ರೀತಿಸ್ತವೆ, ಎಲ್ಲ ಜನರನ್ನ ಪ್ರೀತಿಸ್ತವೆ, ಎಕ್ಸೆಪ್ಟ್ ಕುಲಿಗೇಡಿಗಳು, ಕುತಂತ್ರಿಗಳು, ಬಡವರನ್ನ ಹೀನಾಯವಾಗಿ ಮಾತಾಡೋ ವಿರೋಧಿ ನಾನು. ನೀನ್ ಮಾತಾಡಿದ್ಯಲ್ಲ ಬಡವರಿಗೆ, ಲೇ ದುಡ್ಕೊಂಡ್ ತಿನ್ನಾರ ಅವರ ದೇಶಭಕ್ತ ಕಣೋ. ಇವತ್ತು ದುಡ್ಕೊಂಡ್ ತಿಂತಾರಲ್ಲ ಪಾಪ ಅವರು, ಅವ್ರಿಗೆ ವಿದ್ಯೆ ಕಡಿಮೆ ಇರ್ಬೋದು, ದುಡಿದು ಬೆವರು ಸುರಿಸಿ ತಿಂತದಾರ ಅವರು. ಆ ಹುಡುಗರೇನ್ ಬಂದು ಗಲಾಟೆ ಮಾಡಿದವು ಅಂತೀರಲ್ಲ, ಅವರು ಬುದ್ಧಿಲ್ಲ, ಸ್ವಲ್ಪ ಏನ ಜ್ಞಾನ, ಪ್ರಿಯ ಅತಿಯಾದ ಪ್ರೇಮ, ಅತಿಯಾದ ಪ್ರೀತಿ, ವಿಶ್ವಾಸ, ಅವ್ರು ಮತ್ತೊಂದು ನೋಡೋದಲ್ಲ. ಅವನು ಸೆಲೆಬ್ರಿಟಿ, ಆ ದರ್ಶನ ಪರವಾಗಿ ಮಾತಾಡಿದ್ದಾರೋ, ಲಾಟಿ ಏಟು ತಿನ್ನೋಕು ರೇದಿ ರೆಡಿ ಅದಾರ, ಪೊಲೀಸರು ಅದ್ರ ಬಗ್ಗೆ ಮಾತಾಡಕ್ಕದಾರ, ಹೌದಾ? ಆದ್ರೆ ದರ್ಶನ್ಗೆ ಕನ್ವಿಕ್ಷನ್ ಮಾಡೋದೇ ಅದು ಕೋರ್ಟು, ಹೌದಾ? ಕೋರ್ಟ್ ಅದು ಮಾಡೋದು, ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡೋರು. ಪೊಲೀಸರೇ ಬಂದು ಹೇಳಿಲ್ಲ ನಾವ್ ಹಿಂಗ್ ಪಂಚನಾಮ ಮಾಡೇವಿ, ನಾವ್ ಇದನ್ನ ಸೀಸ್ ಮಾಡಿದ್ವಿ, ನಾವ್ ಅದನ್ನ ಸೀಸ್ ಮಾಡಿದ್ವಿ ಅಂತ ಪೊಲೀಸರು ಬಂದು ಪೊಲೀಸರು ಇದನ್ನ ಕೊಡಬೇಕು, ಏನಂತ ಹೇಳಿಕೆ ಕೊಡಬೇಕು, ನಾವ್ ಹಿಂಗ್ ಮಾಡಿದ್ವಿ ಹಿಂಗ್ ಮಾಡಿದ್ವಿ ಅಂತ. ಅದನ್ನ ಚಾರ್ಜ್ ಶೀಟ್ ಎಲ್ಲ ಕೊಡ್ತಾರೆ. ನೈಂಟಿ ಡೇಸ್ ಟೈಮ್ ಇದೆ ಅದಕ್ಕೆ. ಮರ್ಡರ್ ಕೇಸ್ನಲ್ಲಿ ನೈಂಟಿ ಡೇಸ್ ಮಟ್ಟ ಇನ್ವೆಸ್ಟಿಗೇಷನ್ ಅಥಾರಿಟಿ ಇದೆ. ನೈಂಟಿ ಫಸ್ಟ್ ಡೇದೊಳಗ, ನೈಂಟಿ ವಿತಿನ್ ನೈಂಟಿ ಡೇಸ್ ಒಳಗ ಚಾರ್ಜ್ ಶೀಟ್ ಸಲ್ಲಿಸಲಿಲ್ಲ ಅಂದ್ರೆ they are entitled for the bail. ಅವನ್ ಅಜಿತ್ ನಮ್ಮಂತ ಮೇಲೆ ಕರಿತಾನ ಬಿಡ ಮರಿಯ. ಅವನ್ ಯಾಕ ಅವ್ನ್ ಕೂಡ ಡಿಬೇಟ್ ಮಾಡಕ್ ಅವನ ಹತ್ರ ಏನೈತ್ ಬಂಬು ಅಲ್ರಿ? ಡಿಬೇಟ್ ಮಾಡಕ್ ಅವ್ನ್ ಯಾರು? ಅವ್ನು ಅವ್ನಿಗೆ ಏನ್ ಗೊತ್ತೈತಿ? ಏನು ನಥಿಂಗ್. ಅವನೇನ್ ಲಾಯರ, ಅವನೇನ್ ಡಾಕ್ಟ್ರ, ಅವನೇನ್ ಜಡ್ಜ, ಅವನೇನ್ ರಾಜಕಾರಣಿಯ? ಅವ್ನಿಗೆ ಏನ್ ಗೊತ್ತೈತಿ? ಒಬ್ಬನ ಕೈ ಕೆಳಗೆ ಕೆಲಸ ಮಾಡ ಅಂತ ಒಬ್ಬ ಆಫ್ಟರ್ ಆಲ್ ಒಬ್ಬ ಆಂಕರ್ ಅವನು, ಒಬ್ಬರ ಕೈ ಕೆಳಗೆ ಕೆಲಸ ಮಾಡೋಣ ಅವನು. ಏನೋ ಚರಿತ್ರೆ ಓದೆ ಮಾಡ್ತೀನಿ, ಯಾರದ ಯಾರ ಚರಿತ್ರೆ ಓದೆ ಮಾಡ್ತೀನಿ ನೀನು? ಏನೋ ನಿನ್ನ ಕೈಲಿ ಆತ ಕಾಂಗ್ರೆಸ್ ಅನ್ನ ಸೋಲ್ಸಕ್ಕಾತ ನಿನಗೆ? ಏನೋ ಆ ಹಂಗನ್ಮುಟ್ಟ ಹಿಂಗನ್ಮುಟ್ಟ. ಏ, ನಾವು ಅಪ್ಪು ಅಭಿಮಾನಿ. ನಾವು ನಮ್ಮ ಅಪ್ಪು ಅಪ್ಪಗಾಗಲಿ ದೊಡ್ಡ ಮನೆಗಾಗಲಿ ಅವನು ಏನು ಅಂದಿಲ್ಲ, ದರ್ಶನ್ ಏನು ಅಂದಿಲ್ಲ. ನಾನು ಎಲ್ಲ ಕನ್ನಡದ ಕಲಾಭಿಮಾನಿಗಳನ್ನ, ಕನ್ನಡದ ಸೌಂದರ್ಯವನ್ನು ಕಟ್ಟುವಂತ ತಾಯಿ ಭುವನೇಶ್ವರಿಯನ್ನ ಅತಿ ಎತ್ತರಕ್ಕೆ ಬೆಳೆಸುವಂತ ಸಜೀವ ರಂಗಭೂಮಿ. ಅವರು ವೈಯಕ್ತಿಕ ವಿಚಾರನೇ ಬೇಕಾಗಿಲ್ಲ. ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಅವರು, ಆಮೇಲೆ ಅಂಬರೀಷ್ ಅವರು, ಜಗ್ಗೇಶ್, ಎಲ್ಲರೂ ಸಹಿತ ಒಂದೊಂದು ತಮ್ಮ ತಮ್ಮ ಅನಂತನಾಗು, ಶಂಕರ್ನಾಗು, ಇವರೆಲ್ಲ ಅದ್ಭುತವಾದ ಕನ್ನಡವನ್ನ ಕಟ್ಟಿದ್ದಾರೆ. ನೀನು ಒಬ್ಬ ಕನ್ನಡ ಚಾನೆಲ್ನಾಗಿ ಕನ್ನಡವನ್ನ ಕಟ್ಟು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಇದೆ, ಕನ್ನಡ ಕನ್ನಡ ಪ್ರೇಮಿಗಳದಾರೆ, ಕನ್ನಡ ಸಂಘಟನೆಗಳದಾವೆ. ತಾಯಿ ಭುವನೇಶ್ವರಿ ತಾಯಿಯ ಕೆಳಗೆ ನಾವು ವರ್ಕ್ ಮಾಡಬೇಕು. ಅವನು ಒಬ್ಬ ತಾಯಿ ಭುವನೇಶ್ವರಿಯ ಮಗ ದರ್ಶನ. ಇವತ್ತು ಮಾಡಿದ್ದಾನೆ, ಕೆಟ್ಟ ಕೆಲಸ ಮಾಡಿದ್ದಾನೆ ಅಂತ ನಾನು ನಾನು ಒಪ್ಪಬೇಕಾದ್ರೆ ಕಾನೂನು ಸಂವಿಧಾನ ಅದನ್ನು ಒಪ್ಪಬೇಕು, ಕೋರ್ಟ್ ಹೇಳಬೇಕು. ಅವಾಗ ನಾನು ಅವನಿಗೆ ಅಪರಾಧಿ ಅಂತ ಹೇಳ್ತೇನೆ ನಾನು. ಅಲ್ಲಿವರೆಗೂ ಆರೋಪ ಬಂದಿದೆ. ಹಂಗಾರೆ ನಾನು ಈಗ ಲಾಯರ್ ಆಗಿ ಕೇಳ್ತಾನೆ, ಮೂರು ಮಂದಿ ನಾವು ಮರ್ಡರ್ ಮಾಡಿದೇವೆ ಅಂತ ಸರೆಂಡರ್ ಮಾಡಿದಾಗ ಮೂರು ಮಂದಿ ಬೆಳಗ್ಗೆ ಹೋಗಿ ಪೊಲೀಸರಿಗೆ ನಾವು ಮೂರು ಮಂದಿ ನಾವು ಸರೆಂಡರ್ ಆಗ್ತೇವೆ, ನಾವು ಒಂದು ಮರ್ಡರ್ ಮಾಡಿದೇವೆ ಅಂತ ಹೋಗಿ ಒಪ್ಕೊಂಡಿದ್ದಾರೆ. ಅದನ್ನ ಎಫ್ ಐ ಆರ್ ಯಾಕೆ ಹಾಕ್ಲಿಲ್ಲ ಪೊಲೀಸರು? ನಾನು ಡಿಫೆನ್ಸ್ ಲಾಯರ್ ಆಗಿ ಕೇಳ್ತದನೀಗ. ನಾನೊಬ್ಬ ಡಿಫೆನ್ಸ್ ಲಾಯರಪ್ಪ, ನಾ ಕೇಳ್ತಾನೀಗ, ನಾನು ಪ್ರಜೆ ಕೇಳ್ತಾ ಇದ್ದಾನೆ. ಮೂರು ಮಂದಿ ಬಂದು ನಾವೇ ಮರ್ಡರ್ ಮಾಡಿದೇವಿ ಅಂತ ಒಪ್ಕೊಂಡಾಗ ಎಫ್ ಐ ಆರ್ ಯಾಕೆ ಹಾಕ್ಲಿಲ್ಲ? It is first omission on the part of the police peoples, the person who investigating the matter. Initial stage is that in order to cure the omission, he first file F I R when the information received from the three persons. It is also highlighted by the uh, these medias. ಬಂದು ತಾವು ಬೆಳಗ್ಗೆ ಬಂದು ತಾವು ನಾವು ತಪ್ಪು ಒಪ್ಕೊಂಡು ನಾವು ಮರ್ಡರ್ ಮಾಡಿದೀವಿ ಅಂತ ಒಪ್ಕೊಂಡಿದ್ದಾರೆ. Why this confession is not at all converted? Why this confession is not recorded by the police? Why you are not highlighted the medias of this point? ನನ್ನ ಕೈಯಲ್ಲಿ ಸಿಕ್ಕರೆ ನಾನು ಅದನ್ನ ಗೆಲ್ಲತೀನಿ. Yes, whether the admission given by the Darshan before the police or not, I don't know. ನಾನು ದರ್ಶನ್ ಒಬ್ಬನ ಪರವಾಗಿ ಮಾತಾಡೋದೀಗ. ಆರ್ಟಿಸ್ಟು ನಾನು, ಆರ್ಟಿಸ್ಟು ನಾನು ಮಾತಾಡ್ತಿದ್ದೀನಿ. ದರ್ಶನ್ ಆರ್ಟಿಸ್ಟು, ನಾನು ಆರ್ಟಿಸ್ಟು. ಕನ್ನಡ ತಾಯಿಯ ಮಗ, ಕನ್ನಡ ತಾಯಿಯ ಮಗ, ನಾನು ಕನ್ನಡ ತಾಯಿಯ ಮಗನಾಗಿ ಮಾತಾಡ್ತಿದ್ದಾನೆ. ಇವತ್ತು ಕನ್ನಡ ತಾಯಿ ಮಗ ಆ ಹುಡುಗನೂ ಹೌದು. ಏನ್ ರೇಣುಕಾಚಾರಿ ನನಗೇನು ವೈರೇ ಇಲ್ಲ. ರೇಣುಕಾ ರೇಣುಕಾಸ್ವಾಮಿ ಅದು ಪಾಪ ಬಡ ಜಂಗಮ ಬಗ್ಗೆ ಗೌರವ ಇದೆ, ಜಂಗಮರ ಬಗ್ಗೆ ನಮಗೆ ಗೌರವ ಇದೆ, ಅದು ತಪ್ಪು. ಅವನ ಸಾವು ಸಂಭವಿಸಿಕ್ಕೆ ಅನೇಕ ಕಾಲಿ ಒಂದು ಮಾತ್ರ ಸತ್ಯ, ರೇಣುಕಾ ಸ್ವಾಮಿಗೆ ಮನೆತನಕ್ಕೆ ಅನ್ಯಾಯ ಆಗಿದೆ, ಅದೆಲ್ಲರೂ ಸಪೋರ್ಟ್ ಮಾಡಿದರೆ ನಾನು ನಾ ಫೇವರ್ ಇದ್ದೇನೆ. ಬಟ್ ಕ್ವಶನ್ ಆಫ್ ಪಾಯಿಂಟ್ ಬಂದಾಗ, ಲಾ ಪಾಯಿಂಟ್ ಬಂದತ್ನಾಗ ನಾನು I am answering to the police peoples and to the medias. ಮೀಡಿಯಾಗಳಿಗೆ ನಾನು ಪೊಲೀಸ್ ಪೀಪಲ್ಸ್ ಏನೋ ಅಂದಲ್ಲ ಅವ್ರು. ಇನ್ನೂ ಪೊಲೀಸರು, ಐಒಗಳು ನಾನು ಅರೆಸ್ಟ್ ಮಾಡಿದೀನಿ, ನಾನು ಹಂಗ ನಾನು ಹಿಂಗ ಅಂತ ಅವ್ರು ಎಂದೂ ಹೇಳ್ಕೊಂಡಲ್ಲ.
ಹೌದ್ರೆ? ಗಿರೀಶ್ ಅದಾರಲ್ಲ, I O D C P D C P ಅವ್ರನ್ನ ಹಂಗ್ ಮಾಡಿದೆ ಹಿಂಗ್ ಮಾಡಿದೆ ಅಂತ ಎಲ್ಲಿ ಹೇಳ್ಯಾರ? ಅವ್ರು ನಿಮಗೆ ಇಂಟರ್ವ್ಯೂ ಕೊಟ್ಟಿದಾರ? ಅವ್ರು ಇಂಟರ್ವ್ಯೂ ಕೊಡಬೇಕಾದ್ರೆ they should obtain the permission from the government. ಗೌರ್ಮೆಂಟ್ನೊಳಗೆ subordinate workers ಅವರು, ಗೌರ್ಮೆಂಟಿನ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರು. ಕಾಂಗ್ರೆಸ್ ಸರ್ಕಾರ ಸ್ವಾಯತ್ತತೆಯನ್ನು ಅವ್ರಿಗೆ ಕೊಟ್ಟಿದೆ, ಫ್ರೀಡಮ್ ಕೊಟ್ಟಿದೆ, ನೀವು ಇನ್ವೆಸ್ಟಿಗೇಷನ್ ಕರೆಕ್ಟ್ ಮಾಡ್ರಿ ಅಂತ ಕೊಟ್ಟಿದೆ. ಈಗ ಕಾಂಗ್ರೆಸ್ನವ್ರು ಮಿಲಾಪಿ ಆಗಿದ್ದಾರೆ ಮಿಲಾಪಿ ಆಗಿದ್ದಾರೆ ಅಂತ ಒಂದು ಅಲಿಗೇಷನ್ ತರ್ತಿದಾರಲ್ಲ, ಯಾಕೆ? ಕಾಂಗ್ರೆಸ್ ಪರ ಮಂಡ್ಯದ ಪ್ರಚಾರ ಮಾಡಿದ್ನಲ್ಲ ದರ್ಶನ್, ಅದಕ್ಕೆ ಯಾಕೆ ಸುಮಲತಾ ಅವ್ರ ಪರ ಪ್ರಚಾರ ಮಾಡಲಿಲ್ಲ ಅವರು? ಮತ್ತೆ ಸುಮಲತಾ ಅವ್ರು ಬಿಜೆಪಿ ಸೇರಿಲ್ಲನ? ಮತ್ತೆ ಸುಮಲತಾ ಅವ್ರು ಬಿಜೆಪಿ ಸೇರಿದಾರೆ ಅಂದ್ರೆ ದರ್ಶನ್ ಅವ್ರಿಗೆ ಬಿಜೆಪಿ ಅವರು ಇದು ಮಾಡಿದಾರೆ ಅಂತ ಯಾಕೆ ಇದು? ಹಾ ಆಯ್ತು, ಆ ಹುಡುಗನ ಕಡಿದ್ದ ಆ ಪಾಪ ಆ ಹೆಣ್ಮಗಳಿಗೆ ಯಾಕ ಪವಿತ್ರ ಗೌಡಗ ಇದನ್ನ ಕೊಡಿಸ್ಬೇಕು? ಪವಿತ್ರ ಗೌಡಗೆ ಮೆಸೇಜ್ ಯಾಕೆ ಕೊಡಿಸ್ಬೇಕು? ಆ ಹುಡುಗ ಕೊಟ್ಟಿಲ್ಲ ಮೆಸೇಜ್ ಅನ್ನ, ಆ ಹುಡುಗ ಕೊಟ್ಟಿಲ್ಲ, ಆ ಹುಡುಗನ ಮೊಬೈಲ್ ನಿಂದ ಹೋಗಿದೆ. ಅದರಿಂದ ಒಂದು ದೊಡ್ಡ ಷಡ್ಯಂತ್ರ ಇದೆ. ಪೊಲೀಸರು ದಯವಿಟ್ಟು ಅದನ್ನ ಪ್ರಭೇದ ಭೇದಿಸಬೇಕು. ಈಗ ಒಂದು ಸಿನಿಮಾದ ಕಥೆ ಹೇಳ್ತಾನೆ ನಾನು, ತೂಗುದೀಪ ಶ್ರೀನಿವಾಸ್ ಅವರು ಮಾಡಿದ್ದಾರೆ. ಹಿರಣ್ಯಾಕ್ಷ ಹಿರಣ್ಯಕಶ್ಯಪ ಅಣ್ಣ ತಮ್ಮ. ಹಿರಣ್ಯಾಕ್ಷಗ ನಾರದ ಮಹಾಮುನಿಗಳು ಹೇಳ್ತಾರೆ, ನೀನು ಹೋಗಿ ಹರಿಯನ್ನ ತಡಬೇಕಾದ್ರೆ ಆ ಹರಿಯ ಹೆಂಡತಿ ಭೂಮಾತೆಯನ್ನ ತಡುವು. ಹರಿಯ ಹತ್ರ ಲಕ್ಷ್ಮಿ, ಶ್ರೀಲಕ್ಷ್ಮಿ ಮತ್ತು ಭೂದೇವಿ ಹೀಗೆ ಇರ್ತಾ ಇದ್ದಾರೆ. ಬ್ರಹ್ಮನಿಗೆ ಹೇಗೆ ಹೆಂಡ್ರು, ಇದು ಹೇಗೆ ಹೆಂಡ್ರು, ಕೃಷ್ಣನಿಗೆ ಎಷ್ಟು ಜನ ಹೆಂಡ್ರು ಅಂತ ಪುರಾಣಗಳು ಹೇಳ್ತವೆ. ಅದರ ಆಧಾರದ ಮೇಲೆ ನಾನು ಕೇಳಿದ ಆಧಾರದ ಮೇಲೆ ಮಾತಾಡಬೇಕಾದ್ರೆ, ಸೊ ಹಾಗಾದ್ರೆ ನಾರದ ಮಹಾಮುನಿಗಳು ಆ ಇದರ ಆಧಾರದ ಮೇಲೆ ನಾನು ಆ ಹಿರಣ್ಯಕಶಿಪು ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಸಿಟ್ಟು ಬರಬೇಕಾದ್ರೆ, ಹರಿಗೆ ಸಿಟ್ಟು ಬರಬೇಕಾದ್ರೆ ಅವನ ಹೆಂಡತಿ ತಡುವು, ಅವನ ಹೆಂಡತಿ ಭೂದೇವಿ, ಭೂದೇವಿ ತಡುವು ಅಂದಾಗ ಭೂದೇವಿನ ಹಿಡಿಯಕೋಕನ ಹಿರಣ್ಯಾಕ್ಷ. ಆವಾಗ ಹರಿ ಬಂದು ಅವನನ್ನ ಹಂದಿಯ ರೂಪದಲ್ಲಿ ಬಂದು ಅವನು ಕೊಲ್ತಾನೆ. ಸೊ ಹೀಗಾದಾಗ ಅಲ್ಲಿ ಒಂದು ಸಾವು ನಡೀತದೆ. ಈಗ ಮತ್ತೆ ಇಲ್ಲಿ ರೇಣುಕಾಸ್ವಾಮಿ ಹೇಳ್ಕೊಟ್ಟಾರೆ ಯಾರು? ರೇಣುಕಾಸ್ವಾಮಿ ಆ ಹುಡುಗನಿಗೆ ಅಷ್ಟು ಧೈರ್ಯ ಬರ್ಲಿಕ್ಕೆ ಕಾರಣ ಏನು? ಅಂತ ಸೆಲೆಬ್ರಿಟಿ, ಅಂತ ಸೆಲೆಬ್ರಿಟಿಯ ಆ ಲಿಂಕ್ ಇರ್ತಕ್ಕಂಥ ಪವಿತ್ರ ಗೌಡಗೆ ಏನ್ ಸಂಬಂಧ ಇದೆ ನನಗೆ ಗೊತ್ತಿಲ್ಲ. ಆದ್ರೆ ಪವಿತ್ರ ಗೌಡ ಒಬ್ಬ ದೊಡ್ಡ ಹೀರೋಯಿನ್, ಒಂದು ಸಿನಿಮಾದಲ್ಲಿ ಅಗನ್ಯ ಅನ್ನೋ ಅಗಮ್ ಅಗಮ್ಯ ಅನ್ನೋ ಸಿನಿಮಾದಲ್ಲಿ ಹೀರೋಯಿನ್ ಪಾತ್ರ ಮಾಡಿದ್ದಾರೆ. ಆ ಪಾತ್ರದಲ್ಲಿರ್ತಕ್ಕಂಥ ಹೀರೋಯಿನ್ಗೆ ಒಂದು ಬ್ಯಾಡ್ ಮೆಸೇಜ್ ಕೊಡ್ಬೇಕಾದ್ರೆ ನಮ್ಮ ಕೈಲಿ ಅಂತ ಆಗಲ್ಲಪ್ಪ. ನಮ್ಮ ಕೈಲಿ ನಾವು ಇವ್ರಿಗೆ ಮೆಸೇಜ್ ಮಾಡ್ತೇವೆ, ಯಾರಿಗೆ ಇದ್ರಾಗ ಅವರ ಇದ್ರಾಗ ನಾವು ವಾಲ್ನಾಗ ನಾವು ಲೈಕ್ ಕೊಡ್ತೇವೆ, ಭವ್ಯ ನರಸಿಂಹಮೂರ್ತಿ ಕೊಡ್ತೇವೆ ಲೈಕ್. ಮೇಡಮ್ ಅನ್ಲಿಲ್ಲ ನಾವೇನು ಕೊಡೋದಿಲ್ಲ, ಕೈ ಮುಗಿತೀವಿ, ಇನ್ ಮೇಡಮ್ ಅಂತೀವಿ. ನಮ್ಮಂಥವ್ರಿಗೆ ಕೆಟ್ಟ ಮೆಸೇಜ್ ಕೊಡೋಕ್ಕಾಗೋದಿಲ್ಲ. ನನ್ನಂಥ ದೊಡ್ಡ ಲಾಯರ್ಗೆ ನಾವು ಇಷ್ಟು ಅಭಿಮಾನವನ್ನು ಗಳಿಸ್ಕೊಂಡು ಜನ ನಮಗೆ ಇದು ಮಾಡ್ತಿದ್ದಾರೆ. ದರ್ಶನ್ಗೆ ಶಿಕ್ಷೆ ಆಗುತ್ತಾ ಏನ್ರಿ? ಅವ್ರವ್ರ ರಾಜ್ಯ ಆದ್ರ ಅದೇನು ಶಿಕ್ಷೆ ಆಗ್ತತ್ರಿ? ಅವರು ಆ ದರ್ಶನ್ ಕಡೆಗೂ ನಾಲ್ಕು ಮುಖಂಡರಿದ್ದಾರೆ. ಅವರೆಲ್ಲರೂ ಸೇರಿಕೊಂಡು ಒಂದತ್ರ ಕೂತು ಇದು ಆತು ಅಂತೇಳಿ ದರ್ಶನ್ ಕಡೆಯಿದ್ದ ಆ ಮನೆಗೆ ಒಂದು ಪರಿಹಾರ ಆಗಲಿಲ್ಲ. ಸೊ ಆ ಕೇಸಿನಲ್ಲಿ ಏನ್ ಮಾಡಿದ್ರು ಅಂದ್ರೆ ರಾಜಿ ಆದ್ರು. ಒಂದೂವರೆ ಎಕರೆ ತಂಟೆ ಇತ್ತು, ಒಂದೂವರೆ ಎಕರೆ ಅವನ ಪೋತಿ ಆದವನ ಹೆಂಡತಿಗೆ ಬಿಟ್ಟು ಕೊಡ್ಬೇಕು, ಮೇಲೆ ಹದಿನೈದು ಲಕ್ಷ ಕೊಡಬೇಕು ಅಂತ ಆಯ್ತು. ಆ ಹದಿನೈದು ಲಕ್ಷ ಮತ್ತು ಆ ಆಸ್ತಿ ಎಲ್ಲ ಕೊಟ್ಟು ಆ, ರಾಜಿಯಾಗಿ ಕೋರ್ಟ್ನಲ್ಲಿ ಬಂದಾಗ ಹೆಂಡತಿ ಕಂಪ್ಲೇಂಟ್ ಕೊಟ್ಟಾಗ ಹೆಂಡತಿ ಏನ್ ಹೇಳಿದ್ಲು, ಇಲ್ಲ ಸರ್ ಅದು ಸ್ವಲ್ಪ ಸಿವಿಲ್ ವ್ಯಾಜ್ಯ ಇತ್ತು, ಏನೋ ಗೊತ್ತಿಲ್ಲ, ನಾವು ಯಾವ್ದೋ ಅನುಮತಿ ಮೇಲೆ ಯಾವ್ದೋ ಒಂದು ಇದ್ರ ಮೇಲೆ ಕೊಟ್ವಿ ಕಂಪ್ಲೇಂಟ್, ಪೊಲೀಸರು ಸುಳ್ಳು ಕಂಪ್ಲೇಂಟ್ ತಗೊಂಡಿದ್ದಾರೆ ಅಂತ ಪೊಲೀಸರ ವಿರುದ್ಧ ಹುಡುಗ ಇದ್ದ. ಆ ಹುಡುಗ ಏನು ಓದ್ತಿದ್ದ, ಬಿ ಎ ಓದ್ತಿದ್ದ. ಆ ಹುಡುಗ ಇವತ್ತು ಲಾಯರ್ ಆಗಿದ್ದಾನೆ. ಸೊ ಹೀಗೆ ರಾಜಿಯಾದ ಅನೇಕ ಕೇಸುಗಳಿವೆ. ಈಗ ಇನ್ವೆಸ್ಟಿಗೇಷನ್ ಕೇಸ್ನಲ್ಲಿ ಇಷ್ಟೆಲ್ಲ ಮಾಡ್ತಾರೆ, ಇಷ್ಟೆಲ್ಲ ಇದು ಮಾಡಿದ್ದಾರೆ ಅಂತ. ಆ ಈಕಿದು ಗೌರಿ ಲಂಕೇಶ ಕೊಲೆ ಆಗಿದೆಯಲ್ಲ, ಅದ್ರಾಗ ಯಾಕೆ ನೀನು ಮಾತಾಡ್ತಾ ಇಲ್ಲ? ಈ ಕರ್ನಾಟಕದಲ್ಲಿ ಅನೇಕ ಕೊಲೆಗಳು ಹೆಣ್ಮಕ್ಳ ಇದು ಆಗಿದಾವು. ಮಾದಮ್ಮ ಉನೋ ಮಾದಮ್ಮ ಮರ್ಡರ್ ಕೇಸ್ನಲ್ಲಿ ಯಾಕೆ ಮಾತಾಡಲಿಲ್ಲ ನೀನು? ಹಾ, ಮಾದಮ್ಮ ಹಿಂದುಳಿದ ಸಮುದಾಯದ ಹುಡುಗಿ ಅಂತಂದ, ಬಡವ್ರ ಹುಡುಗಿ ಅಂತಂದ. ಆ ಈಕೆ ಪವಿತ್ರ ಗೌಡ ಹೀರೋಯಿನ್ ಅಂತ ಹೇಳಿ ಆಕೆ ಸುದ್ದಿ ಬರ್ತೀಯಾ? ಯಾಕೆ I M ಏನ್ ಇಂಟರ್ವ್ಯೂ ಕೊಟ್ಟಿಲ್ಲ ನಿನ್ ಟಿವಿಗೆ? I M interview ನಿನ್ನ ಟಿವಿಗೆ ಇಂಟರ್ವ್ಯೂ ಕೊಟ್ಟಿದ್ರ ಬೈದ್ ಬಿಡ್ತದ್ರ ಮಾಡ್ತಿದ್ದ? ನೀವು ಮಾಡ ಇದಕ್ಕೆ ಎಷ್ಟೋ ಐನೂರು ರೂಪಾಯಿ ಲೋಕಾಯುಕ್ತರದು ಇಷ್ಟೈತು ಆಸ್ತಿ, ಆ ಈ ಆಫೀಸರ್ ಇಷ್ಟು, ಆ ಆಫೀಸರ್ ಹಿಂಗು, ಬಗೆದಷ್ಟು ಬಯಲು, ಅಬಾಬಾಬ ನೋಟಿನ ಕಂತೆಗಳು, ನಲವತ್ತು ಲಕ್ಷ ಇಂಜಿನಿಯರ್ ಮನೆಯಲ್ಲಿ ಸಿಕ್ತು. ಅಬಾಬಾಬ ಒಬ್ಬ ಮಿನಿಸ್ಟರ್ ಮನೆಗಾರ ಸಿಕ್ಕದ್ದನ್ನ ಹಾಕಿದಿರನ? ಒಬ್ಬ ಮಿನಿಸ್ಟರ್ ಮನೆ ಸಿಕ್ಕದ್ದು ಹಾಕಿದ್ರೆ ನೀವು? ಹಾ, ಒಬ್ಬ ಮಿನಿಸ್ಟರ್ ಮೇಲೆ ಏನಾರು ಅಲಿಗೇಷನ್ ಮಾಡಿದಿರಿ ನೀವು? ತಾಕತ್ತಿದೆ ನಿಮಗೆ? ಒಬ್ಬ ಸೆಂಟ್ರಲ್ ಮಿನಿಸ್ಟ್ರಿ ಮೇಲೆ ಏನಾರು ಮಾಡಿದಿರೆ? ಒಬ್ಬ ಪ್ರಧಾನಿ ಮೇಲೆ ಏನಾರು ಕಾಮೆಂಟ್ ಮಾಡಿದ್ರೆ ನೀವು? ಒಬ್ಬ ಚೀಫ್ ಮಿನಿಸ್ಟರ್ ಮೇಲೆ ಕಾಮೆಂಟ್ ಮಾಡಿದೀಯಾ ನೀನು? ಅಜಿತ್ ಹನುಮಕ್ಕನವರ, ನೀ ಮಾಡಂಗಿದ್ರೆ ಎಲ್ಲರಿಗೂ ಮಾಡು. ಒನ್ ವೇದಾಗ ಹೋಗಬೇಡ, ಒನ್ ವೇದಾಗ ಹೋಗಬೇಡ, ಡಬಲ್ ವೇ ಡಬಲ್ ವೇದಾಗ ಎರಡು ಕಡೆಗೂ ಹೋಗೋ. ನಾವು ನಾನೇನು ಹೇಳ್ತೀನಿ ಅಂದ್ರೆ, ದರ್ಶನ್ನು ನಮ್ಮವರೇ, ದರ್ಶನ್ನು ನಮ್ಮವನೇ, ಇವನು ನಮ್ಮವನೇ, ಈ ಸ್ವಾಮಿನೂ ನಮ್ಮವನೇ. ಬಡ ಜಂಗಮ ನಮ್ಮ ಗುರುಗಳವರು, ನಮ್ಮ ನಮ್ಮ ಮನೆತನ ನಮಗೆ ಗುರುಗಳು ಜಂಗಮರು. ನಾವು ಖಾಲಿ ಬೀಳ್ತೇವೆ ಅವರಿಗೆ. ಜಂಗಮರಿಗೆ ನಾನು ಖಾಲಿ ಬೀಳ್ತೀನಿ, ನಾನೂ ಸಹಾಯ ಮಾಡ್ತೀನಿ. ನಾನು ಆ ಕುಟುಂಬಕ್ಕೆ ನಾನು ಸಹಾಯ ಮಾಡ್ತೀನಿ ವೈಯಕ್ತಿಕವಾಗಿ, ಲಾಯರಿಗೆಲ್ಲ ಲಾಯರಿಗೆಲ್ಲ ಒಬ್ಬ ಜನಸಾಮಾನ್ಯನಾಗಿ ನಾನು ಸಹಾಯ ಮಾಡ್ತೀನಿ.
ನಾನು ಲಾಯರ್ ಅಂತ ಪ್ರಶ್ನೆ ಬಂದೊತ್ನಾಗ ನಾಳೆ ನಮ್ಮನ್ನು ನಾನು ನನ್ನ ಎಂಗೇಜ್ ಮಾಡ್ಬೋದು. ಅವರು ನನಗೆ ಕರೆದಾರೆ, ಅವರ ಸಂಘಟನೆ ಅಧ್ಯಕ್ಷರು ನನಗೆ ಕರೆದಾರೆ, ನೀವು ನೀವು ಬರ್ಬೇಕು ಸರ್, ಒಂದು ಟೀಮ್ ಮಾಡ್ತೀವಿ, ಆ ಟೀಮ್ನ ನೀವು ಇರಬೇಕು ಅಂತ ನನಗೆ ಕೇಳಿದ್ದಾರೆ. ಬರ್ತೀನಪ್ಪ ಅಂತ ಹೇಳಿದ್ದೀನಿ. ತುಮಕೂರಿನ ಅಧ್ಯಕ್ಷರು ನನಗೆ ಕೇಳಿದ್ದಾರೆ, ತುಮಕೂರಿನಿಂದ ಒಬ್ಬ ಅಧ್ಯಕ್ಷರು ಅವ್ರು ಕೇಳಿದ್ದಾರೆ, ಲಾಯರ್ನ ಒಬ್ಬ ಇದು ಮಾಡ್ರಿ, ಎಂಗೇಜ್ ಮಾಡ್ರಿ ಅಂತ. ಅವ್ರು ನಾವು ಹಂಗ ಅಲ್ಲ, ಅಥೆಂಟಿಕೇಟೆಡ್ ಆಗಿ ಮೇಡಮ್ ಅವರು ವಿಜಯಲಕ್ಷ್ಮಿ ಮೇಡಮ್ ಅವ್ರು ಕರೆದ್ರೆ ನಾವು ಅಟೆಂಡ್ ಆಗ್ತೀವಿ, ನಮ್ಮ ಕೈಲಾದಂಥ ವಾದವನ್ನು ನಾವು ಮಾಡ್ತೀವಿ, ಅನೇಕ ಕಾನೂನುಗಳನ್ನು ಉಲ್ಲೇಖಿಸ್ತೀವಿ, ದರ್ಶನ್ ಇದರಲ್ಲಿ ಬಿಡುಗಡೆ ಆಗ್ತಾರೆ ಅನ್ನುವ ಭರವಸೆ. ಮುಂದೆ ಅದು ಯಾವ ರೀತಿ ಆಗ್ತದೆ ಏನು ನನಗೆ ಗೊತ್ತಿಲ್ಲ. ಯಾವ ರೀತಿ ಆಗ್ತದೆ ಅಂದ್ರೆ ಅವರು ಸೆಟಲ್ಮೆಂಟ್ ಆಗ್ಬೋದು, ಒಂದು ಆಪ್ಷನ್ ಇದೆ, ಸೆಟಲ್ಮೆಂಟ್ ಹಾಕಬಹುದು, ಹಾಸ್ಟೆಲ್ ಆಗ್ಬೋದು, ವ್ಯತಿರಿಕ್ತ ಆಗ್ಬೋದು. ಈಗ ಹೇಳ್ತಾರೆ ಇವ್ರು ರುಬ್ಕೊಂತಾರೆ, ಅಯ್ಯೋ ರಕ್ತದ ಕಲೆ ಪಂಚನಾಮ ಹಂಗಾಯ್ತು, ಪಂಚನಾಮ ಹಿಂಗಾಯ್ತು, ಅದು ಹಂಗಾಯ್ತು, ಇದು ಹಂಗಾಯ್ತು ಅಂತ ಇವ್ರು ಹೇಳ್ತಿದ್ದಾರೆ. ಇವರು ಅಜಿತ್ ಹನುಮಕ್ಕನವರ ಕೋರ್ಟ್ ಪ್ರೊಸೀಡಿಂಗ್ಸ್ ನಿನ್ಗೆ ಗೊತ್ತಿಲ್ಲ, ಹೋಗಿ ಕುತ್ಕ ಒಂದು ಸ್ವಲ್ಪ ದಿವಸ ಕೋರ್ಟ್ನಾಗ ಏನ್ ನಡೀತಿದೆ ಅಂತ ಬಂದು ನೋಡ್ಕ್ಯಾ. ಸೌಜನ್ಯ ಕೇಸ್ನಲ್ಲೂ ಸಹ ಮಾಧ್ಯಮಗಳು ಸುದ್ದ ಮೌನ ವಹಿಸಿದೆ ಸರ್. ಆ ನರಸತ್ತ ಮಾಧ್ಯಮಗಳು ನೋಡಿದ್ರ ಪಾಟೀಲ್ ಎನ್ ರೇವಣ ಸಿದ್ದಪ್ಪ ಎಸ್ ಸೌಜನ್ಯ ಕೊಲೆ ಕೇಸ್ ಬಗ್ಗೆ ದಾನಿ ಎತ್ತೋ ಅಜಿತ್ ಹನುಮಕ್ಕನವರ, ನೀ ಗಂಡಸಾದ್ರೆ, ನೀನು ಗಂಡಸಾಗಿದ್ರೆ, ನಿನ್ನ ಚಾನಲ್ ಇದ್ರೆ, ನೀನು ಏನು ದರ್ಶನದ ಮೇಲೆ ಸೇಡಿನ ರಾಜಕಾರಣ, ಸೇಡಿನ ಒಂದು ಪ್ರತೀಕಾರ ತೀರ್ಸಣಕತ್ತಿದೆಯಲ್ಲ, ನಿನ್ನ ತೀಟಿ ತೀರ್ಸಣಕತ್ತಿದೆ, ನಿಮ್ಮ ನಿನ್ನ ಟಿವಿ ಬೈದ್ದನ ಅದಕ್ಕೆ ತೀಟಿ ತೀರ್ಸಣಕತ್ತಿ ಅಲ್ವಾ? ನೀನು ಏನು ಮಾಡಕ್ಕಾಗಲ್ಲ. ಎಲ್ಲರೂ ಇರೋದ ಎಲ್ಲರದೇ ಇರ್ತತೆ ದೋಷ. ನಿನ್ನವೂ ಬರ್ತಾವೋ, ನಿನ್ನವೂ ನ್ಯಾಯ ಬರ್ತಾವೋ, ನಿನ್ನವೂ ಅದಾವೋ, ನಿನ್ನವೂ ಬರ್ತವೆ. ನೀನ್ ಆಸ್ತಿ ಎಷ್ಟು ಮಾಡಿದಿ, ನೀನ್ ಬೇನಾಮಿ ಆಸ್ತಿ ಎಷ್ಟು ಮಾಡಿದಿ, ಏನು ಎಲ್ಲಾರು ಕೆದಕ್ತಾರೆ. ಈಗ ಎಲ್ಲರೂ ಕೆದಕ್ತಾರೆ, ಎಲ್ಲರೂ ಅವನು ತಡುತ್ತಾರೆ. ಅದ್ರ ಬಗ್ಗೆ ಬೈದಿಲ್ಲ ಅಜಿತ್ ಹನುಮಕ್ಕನವ್ರು, ನೀನೇನು ಕಾನೂನಿನಿಂದ ಹೊರತಾಗಿಲ್ಲ, ನಾನು ಕಾನೂನಿನಿಂದ ಹೊರತಾಗಿಲ್ಲ. You can take any legal steps against me. ನನ್ನ ಬಗ್ಗೆ ಯಾವ ಕಾನೂನು ಅಗೇನೆಸ್ಟ್ ತಗೊಂಡ್ರು ನಾವು, ನನಗೆ ದಿನ ಸಾವಿರ ಬರ್ತಾವ, ದಿನ ಸಾವಿರ ಮೆಸೇಜ್ ಬಂದದಾವೆ, ಒಂದು ನೂರು ಕಂಪ್ಲೇಂಟ್ ಕೊಟ್ಟದಾನೆ, ಒಂದು ಸಾವಿರ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಶನ್ ಕೊಟ್ಟದಾನೆ. ಅವ್ರ ಉದ್ದೇಶ ಏನಂದ್ರೆ, ಇಲ್ಲಿ ಬಂದು ಕುಡುಪಲಿ ವಕೀಲಿಗೆ ಇದನ್ನ ಮಾಡಿಬಿಟ್ರೆ ಮ್ಯಾನ್ ಹ್ಯಾಂಡಲ್ ಮಾಡ್ತಾರೆ, ಹೊಡಸ್ತಾನೆ ಪಡಿಸ್ತಾನೆ, ಅದ್ರಾಗ ಹಿಂದೊಂದು ಪಿತೂರಿ ಇರ್ತತಿ, ಆ ಜನ ಸೇರ್ಕೊಂಡು ನಮ್ಮಂತಿದ್ದಂಗ ಮಾಡಿ ಅವ್ನು ಮಾಡಿ ಮರ್ಡರ್ ಮಾಡಿ ಮುಗಿಸ್ಬಿಡೋದು. ಆ ಮರ್ಡರ್ ಮಾಡಿ ಮುಗಿಸಿದಾಗ ಇವನು ಕುಡುಪ್ಲಿ ಮರ್ಡರ್ ಕೇಸ್ನ ಸಿಕ್ಕಂತಾನೆ ಅಂತ ಪಿತೂರಿ ಇರ್ತತಿ. ಅಯ್ಯೋ, ಅದೆಲ್ಲ ಪಿತೂರಿ ಗಿತೂರಿ ಎಲ್ಲ ಕೋರ್ಟ್ನ ಬಂದ್ರೆ ಎಲ್ಲ ಕಿತ್ತು ಹೋಗ್ತತಿ. ದರ್ಶನ್ ಕೇಸ್ ಕೊಟ್ಟು ಕೊಟ್ಟು ನೋಡ್ಲಿ ನನ್ನ ಕೈಯಾಗ, ಆದ್ರೆ ಹಿಂದಿರ ರೇಣುಕಾ ಸ್ವಾಮಿಯ ಹಿಂದಿರ್ತಕ್ಕಂಥ ಒಂದು ಏನು ಇದೆಯಲ್ಲ, ಅದನ್ನ ಹಿಂದಿನಿಂದ ಕಾರಸ್ಥಾನ ಮಾಡಿ ಅವನಿಗೆ ಸಪೋರ್ಟ್ ಕೊಟ್ಟು ಮೆಸೇಜ್ ಅನ್ನ ಕೊಡಿಸಿದ್ದಾರೆ ದರ್ಶನ್ಗೂ. ಮತ್ತು ದಯವಿಟ್ಟು ಪೊಲೀಸರು ಭೇದಿಸಬೇಕು. ಭೇದಿಸಿ ಈ ಕೊಲೆಗೆ ಪಿತೂರಿಗಾರರು ಅವರು. ಯಾಕೆಂದ್ರೆ ಅಲ್ಲಿ ಒನ್ ನೈಂಟಿ ಟೂ ಬರ್ತದೆ. ಸೆಷನ್ಸ್ ಕೇಸ್ನಲ್ಲಿ, ಮರ್ಡರ್ ಕೇಸ್ನಲ್ಲಿ ಶಿಕ್ಷೆ ಆಗಲಿ, ಸೆಷನ್ಸ್ ಕೇಸ್ ಹೀನಸ್ ಅಫೆನ್ಸ್ ಆಗಿ ಶಿಕ್ಷೆಯನ್ನ ಮಾಡಿಸ್ಲಿಕ್ಕೆ ಫಾಲ್ಸ್ ಫ್ಯಾಬ್ರಿಕೇಶನ್ ಮಾಡಿ ಈ ಘಟನೆ ನಡೆಯಲಿಕ್ಕೆ ಹೋಗಿ ಅಲ್ರಿ ಹಾವಿ ಕಲ್ಲು ಹೋದ್ ಬಿಡ್ತದ.
ಹೌದಾ? ಈಗೊಬ್ಬ ಬಂದು ಅವಾಚ್ಯ ಶಬ್ದ ಹೆಣ್ಮಗಳು ಬೈದಾಡ್ತಾಳ ನನಗೆ ಕೋರ್ಟ್ ಮುಂದೆ, ಕೋರ್ಟ್ ಮುಂದೆ ಬೈದಾಡ್ತಾಳ. ಆಕೆಗೆ ಹೋಗಿ ನಾನು ಹೊಡೆಯಕ್ಕಾಗತ್ತಾ? ಒಬ್ಬ ಪೊಲೀಸ್ ಕರೆಸ್ತೀನಿ, ಒನ್ ಒನ್ ಟು ಫೋನ್ ಮಾಡ್ತೀನಿ, ಕರೆಸ್ತೀನಿ, ನೋಡ್ರಿ ಹಿಂಗ್ ಬೈದಾಡ್ತಾಳ, ಯಾಕೇನೋ ತಗೊಳ್ರಿ ಸ್ಟೆಪ್ಸ್ ಅಂತ ಹೇಳ್ತೀನಿ. ಆಕೆ ಬೈದ್ರೆ ಮರ್ಯಾದೋತ? ಆ ಶ್ರುತಿ ಕುಂದಾಪುರ ನನಗೆ ಏನೆಲ್ಲ ಬೈದಾಳ, ಕೃತಿ ಶ್ರುತಿ ಕುಂದಾಪುರ ಏನೆಲ್ಲ ಬೈದಾಳ, ನನ್ ಏನೆಲ್ಲ ಟ್ರೋಲ್ ಮಾಡ್ತಾರೆ, ನನಗೆ ಹುಡುಗಿ ಮಾಡ್ಯಾರ, ಡ್ಯಾನ್ಸ್ ಡ್ರೆಸ್ ಮಾಡ್ಯಾರ, ನನ್ನ ಕತ್ತಿ ಮೇಲೆ ಕುಂದ್ರಿಸ್ಯಾರ, ಏನೆಲ್ಲ ಮಾಡ್ಯಾರ, ಪೋಡ್ಲ ಮಾಡ್ಯಾರ, ಟ್ರೋಲ್ ಮಾಡೇ ಮಾಡ್ತಾರ ಮಾಡೇ ಮಾಡ್ತಾರ, ಇಲ್ಲ ಮಾಡಿಕ I don't care. ಮತ್ ನಾನು ಫೋನ್ ಮಾಡಿ ಹೇಳ್ತಾರೆ, ಸರ್ ನಿಮ್ ಬಗ್ಗೆ ಭಾಳ ನೋವಾಗುತ್ತೆ ಸರ್, ಹಂಗ್ ಟ್ರೋಲ್ ಮಾಡ್ಯಾರ ಹಿಂಗ್ ಟ್ರೋಲ್. ಅಲ್ಲೇ ನಾನಾ ನೋವು ಮಾಡ್ಕೊಂಡಲ್ಲಿ ನೀವ್ಯಾಕಲ್ಲೇ ನೋವು ಬೇಕಿತ್ತೀರಿ ಅಂತಲ್ಲ, ಅಲ್ಲ ಅವ್ರ ಕಡೆ ಮಾಡ್ತಾ ಪೋಲ. ನಿನ್ನೊಬ್ಬ ಮಾಡ್ಯಾನ, ಸರ್ ನಿಮ್ಮನ್ನ ಏನ್ ಟ್ರೋಲ್ ಮಾಡ್ತಾರೆ ಸರ್, ಕೆಟ್ಟದಾಗಿ ಮಾಡ್ತಾರೆ ಸರ್, ಅವ್ರ ಮೇಲೆ ಆಕ್ಷನ್ ತಗೊಳ್ರಿ ಸರ್, ಒಬ್ಬ ಯಾವನಾರ ಮುಗಿಸ್ಬಿಡ್ರಿ ಸರ್ ಅಂತಾರೆ. ಅಯ್ಯ ಶಿವನೇ, ನಾನೇ ಮುಗ್ಸಕ್ ಹೋಗ್ಲೋ ಮರೆ, ಅವ್ರಿಗೆ ಅವರ ಮುಗಿತಾರ. ಹಾ ಅಲ್ಲಯ್ಯ, ಹಾಲು ಕುಡಿದ್ ಮಕ್ಕಳೇ ಬದುಕೋದಲ್ಲ, ವಿಷ ಕುಡಿದಾರ ಬದುಕ್ತಾರ. ನೋಡ್ ನಮ್ ಸಿದ್ದು ನ್ಯಾಮಗೌಡ ಬಂದ್ರು. ಸಿದ್ದು ನ್ಯಾಮಗೌಡ ನಮಸ್ಕಾರಪ್ಪ, ಸಿದ್ದು ನ್ಯಾಮಗೌಡ ನಮಸ್ಕಾರ, ಒಂಬರ್ರಿ ಅಡೆಮನ್ರಿಗೆ, ಇಲ್ಲ ನಿಮ್ಮೂರ ಅಡ್ರೆಸ್ ಕೊಡ್ರಿ ನಾನು ಬರ್ತೇನೆ. ಸಿದ್ದು ನ್ಯಾಮಗೌಡ ನಮಸ್ಕಾರ, ದೊಡ್ಡ ಮನುಷ್ಯ, ಬಹಳ ದೊಡ್ಡ ಅಭಿಮಾನಿ, ಕಾಂಗ್ರೆಸ್ಸಿನ ಅಭಿಮಾನಿ. ನೋಡಿ, ಕಾಂಗ್ರೆಸ್ ಪ್ರಚಾರ ಮಾಡಿದ್ಕೆ ಇದನ್ನೆಲ್ಲ ಪಿತೂರಿ ಮಾಡಿದ್ರು. ಮತ್ತೆ ಇದಕ್ಕೆ ಕಾರಣ ಇನ್ನೊಂದಿದೆ, ಒಂದು ತಪ್ಪು ದರ್ಶನ್ ಅವರು ಒಂದು ತಪ್ಪು ಮಾತಾಡಿದ್ದು, ಅದು ಇಂದು ಮಾತಾಡಿದ್ರು, ಅದು ಅಷ್ಟೊಂದು ದರ್ಶನ್ ತಗೊಳ್ತಾ ಇದ್ದಾನೆ, ಏ ಇದನ್ ತಗೊಳ್ತಾ ಇದ್ದಾನೆ ಇವನು ಯಾರ ಅಜಿತ್ ಹನುಮಕ್ಕನವರ, ಅಜಿತ್ ಹನುಮಕ್ಕನವರು, ಆಮೇಲೆ ರಂಗಣ್ಣ, ಆಮೇಲೆ ರಾಧಾ ಹಿರೇಗೌಡರು. ರಾಧಾ ಹಿರೇಗೌಡರಿಗೆ ಒಂದು ಹೇಳ್ತೇನೆ, ಮೇಡಮ್ ನಿಮ್ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ, ದಯವಿಟ್ಟು ಅಷ್ಟೊಂದು ಪರ್ಸನಲ್ ತಗೋಬೇಡ್ರಿ, ಎಲ್ಲ ಕಡೆಗೆ ಹೋಗಿ ಕ್ಯಾಮ್ರಾ ಹಿಡಿದು ಮಾಡ್ರಿ, ನೀವು ನೀವು ಮಾಡ್ರಿ. ದರ್ಶನ ಬಗ್ಗೆ ಅಷ್ಟು ಕೇಸ್ನಲ್ಲಿ ಸಿಕ್ಕಂಡರೆ ಒಬ್ಬ ಲಾಯರ್ ಆಗಿ ಅದು ಕಷ್ಟ ಅಂತ ನಾನು ಹೇಳ್ತೇನೆ, ಬೇಲ್ ಮೇಲೆ ಹೊರ ತರೋದು ಕಷ್ಟ ಅಂತ ನಾನೇ ಹೇಳ್ತೇನೆ. ನಾನು ಒಬ್ಬ ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಮಾಡಿದಾಗಂತ ಮೂವತ್ತೊಂಬತ್ತು ವರ್ಷ ಸರ್ವಿಸ್ ಆದಂತ ಲಾಯರ್ ನಾವು. ನಾನು ಹೇಳ್ತೇನೆ, ನಾವು ಸುಪ್ರೀಂ ಕೋರ್ಟ್ ಲಾಯರು, ನಾವು ಹೈಕೋರ್ಟ್ ಲಾಯರು, ನಾವು ಒಟ್ಟರು ಸೇರಿ ಬೇಲ್ ಮಾಡಿದ್ರು ಸಹಿತ F I R charge sheet ಹಾಕುವವರೆಗೂ bale ಮಾಡಿಸೋದು ಕಷ್ಟ. ಈಗ ಬೇಲ್ ಮಾಡಿಸ್ಲಿಕ್ಕೆ ಯಾವುದೇ ಒಂದು ಪಾಯಿಂಟ್ ಅನ್ನ ಪ್ರೈಮಾ ಫೇಸಿ ನಲ್ಲಿ ಕಷ್ಟ. ಈಗಿರ್ತಕ್ಕಂಥ ವಾಲಂಟ್ರಿ ಸ್ಟೇಟ್ಮೆಂಟ್ಸ್ ಏನ್ ಕೊಟ್ಟಿದ್ದಾರೆ, section twenty four of Evidence Act ಕೆಳಗೆ ಕೊಟ್ಟಿದ್ದಾರೆ, ಡಿಸ್ಕವರಿ ಪಂಚನಾಮ ಆಗಿದ್ದಾವೆ twenty seven of Evidence Act ಕೆಳಗೆ, ಸಿಸಿಟಿವಿ ಫುಟೇಜ್ ಆಗಿದ್ದಾವೆ. Those are all called as prima facie proof of guilty of offence ಅಂತ ಕನ್ಸಿಡರ್ ಕೋರ್ಟ್ ಮಾಡ್ತದೆ. ಇದು ನನಗೆ ಗೊತ್ತಿದೆ. ಈ ಕಾರಣದ ಮೇಲೆ ಸದ್ಯಕ್ಕೆ ಬೇಲು ಆಗೋದಿಲ್ಲ. This is law, this is law. ಇದು ಆದ್ಮೇಲೆ ಇಮಿಡಿಯೇಟ್ ಚಾರ್ಜ್ ಶೀಟ್ ಹಾಕಿದ ಮೇಲೆ ಕೇಸ್ ಟೂ not nine ಕೆಳಗೆ ಟೂ not nine ಕೆಳಗೆ ಕಮಿಟ್ ಆದ್ಮೇಲೆ, ಕಮಿಟ್ ಆಗಿ ಸೆಷನ್ಸ್ ಕೋರ್ಟ್ ಹೋದ್ಮೇಲೆ, ಟ್ರಯಲ್ ಚಾಲೂ ಆದ್ಮೇಲೆ ಟ್ರಯಲ್ ಆಗಿದೆ. ಇನ್ನು ಕ್ವಾಶು ಫೋರ್ ಏಯ್ಟಿ ಟೂ ಕಡೆ ಕ್ವಾಶ್ ಹೋಗೋದು ಒಂದು ಆಪ್ಷನ್ಸ್ ಇದೆ. ಆ ಅದು ಆಗೋದಿಲ್ಲ, ಅದು ಯಾವುದೂ ಆಗೋದಕ್ಕೆ ಕಷ್ಟ ಇದೆ. That's not a superficial case, it is heavy case. ನಮ್ಮ ಹಿಸ್ಟ್ರಿ ಒಳಗೆ drug case, drugs narcotic drugs act, terrorist act, ಮತ್ತೆ ನ್ಯಾಷನಲ್ ಆಂಟಿ ನ್ಯಾಷನಲಿಸ್ಟು, ಆಮೇಲೆ ಬಾಂಬ್ ಬ್ಲಾಸ್ಟಿಂಗು, ಆಮೇಲೆ ಆಸಿಡ್ ಕೇಸಸ್ಸು, ಆಮೇಲೆ ಈ ಕೇಸ್ ಏನದವಲ್ಲ ಈ murder cases, these are all too dangerous case in the history of I P C, in the history of judiciary. ಈ ನ್ಯಾಯಾಂಗದ ಇತಿಹಾಸದಲ್ಲಿ ಪೆನಲ್ ಸೈಡಿಗೆ ಬಂದ್ರೆ, ಅಪರಾಧಕರಣ ಸೈಡಿಗೆ ಬಂದ್ರೆ ಇವು ಬಹಳ ಕಷ್ಟ. ಸಾಮಾನ್ಯ ಜನರಿಗೆ ಹೇಳ್ತಾನೆ, ಹೆಂಡತಿ ಕೊಲೆ ಮಾಡಿದೆ, ಬೆಂಕಿ ಹಚ್ಚಿದೆ, ಒಯ್ದು ಒಗೆದು ಬಂದೆ, ಎಲ್ಲೋ ಒಗೆದು ಬಂದೆ, ಆ ಇದನ್ನ ನಾಶ ಮಾಡಿದೆ, ಸಾಕ್ಷಿ ನಾಶ ಮಾಡಿದೆ. ಅಲ್ರಿ, ನೀವು ಅಪರಾಧ ಮಾಡದೆ ಅಂದ್ರೆ ಸಾಕ್ಷಿ ನಾಶ ಮಾಡೋ ಪ್ರಶ್ನೆ ಎಲ್ಲಿ ಬರ್ತದ್ರಿ? ನಾನೀಗ ಇಲ್ಲಿ ಕುತ್ಕೊಂಡ್ ಮಾತಾಡ್ತಾ ಇದೀನಿ, ನಿಮ್ಮ ಎದುರಿಗೆ ಅದನಿ, ಲೈವ್ನಾಗ ಅದನಿ. ಇಲ್ಲಿ ಹೋಗಿ ಯಾವನಾರ ಕೊಲೆ ಮಾಡಿದ ಈ ಟೈಮ್ನಾಗ ಅಂತ ಯಾವನಾರ ನನ್ನ ಮೇಲೆ ಕೊಲೆ ಹಾಕಿದ್ರೆ is it possible? ಈಗ ನೋಡಿ, ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷ ಆಗಿದೆ. ಅಲ್ಲಿ ಯಾವನೋ ಒಂದು ಹೆಣ ಬಿದ್ದಿದೆ, ಒಂದು ಯಾವನೋ ಮರ್ಡರ್ ಮಾಡಿದಾನೆ ಮಟ್ಟಿದ್ದಾನೆ ಅಂದ್ರೆ ಅದ್ರಲ್ಲಿ ನಾನು ಇನ್ವಾಲ್ವ್ ಆಗಕ್ಕಾಗ್ತದಾ? ಸೊ ಹಾಗಾಗೋದಿಲ್ಲ. ಅಲ್ಲಿ ಎನಿಮಿಟಿ ಬೇಕಾಗುತ್ತೆ. ಆ ಸ್ವಾಮಿಗೂ ದರ್ಶನ್ಗೂ ಯಾವುದೇ ಎನಿಮಿಟಿ ಇಲ್ಲ. ಇದರ ಹಿಂದೆ ಒಂದು ಪಿತೂರಿಯಾಗಿ ಯಾವುದೋ ಒಂದು ಸಂಘ, ಯಾವುದೋ ಒಂದು ಜನ ವರ್ಕ್ ಮಾಡಿದ ಒಂದು ನೆಟ್ವರ್ಕ್ ಇದೆ. ಆ ಸ್ವಾಮಿ, ಆ ಹುಡುಗ, ಅವನು ಹೆಂಡತಿ ಗರ್ಭಿಣಿ ಇದ್ದಾಳೆ, ಅವನು ಅಂತದ್ ಮಾಡೋ ಹುಡುಗ ಅಲ್ಲ, ಆ ಹುಡುಗ ಒಳ್ಳೆಯವನು, ಅದನ್ನ ಯಾರೂ ಮಾಡಕ್ಕಾಗೋದಿಲ್ಲ. ರಾಹುಲ್ ಗಾಂಡು, ರಾಹುಲ್ ಗಾಂಡು ಅಂತಲೇ ಯಾರು ರಾಹುಲ್ ಗಾಂಡು ಅಂತಂದಾನೆ ಅಂದ್ರೆ ರಾಹುಲ್ ಗಾಂಡನ ಮಗ ಇರ್ಬೇಕು ಅವನು. ರಾಹುಲ್ ಗಾಂಡು ಅವ್ರ ಅಪ್ಪ ಇರ್ಬೇಕು ಅವನಿಗೆ. ಹಂಗಾರೆ ಏನಪ್ಪ, ನಿಮ್ಮಪ್ಪ ಗಾಂಡು ಇರ್ಬೇಕು, ಅದಕ್ಕೆ ಹಂಗ ರಾಹುಲ್ ರಾಹುಲ್ ಗಾಂಡು ಅಂತ ಕೊಟ್ಟಿದ್ದಿ. ನಿಮ್ಮಪ್ಪ ಗಾಂಡು ಇರ್ಬೇಕು ಹಂಗಾರ, ನೀನ್ ಹೆಂಗ್ ಹುಟ್ಟಿದಿ? ಮೆಸೇಜ್ ಕೊಟ್ಟಂಗೆ ಹೇಳ್ತಾನೆ, ಅದೇ ಹಿಂಗ್ ಮೆಸೇಜ್ ಕೊಡ್ತಾರ, ಹಿಂಗ ಅನ್ಸ್ಕೊಂತಾರ. ಅದಕ್ಕೆ ಮೆಸೇಜ್ ಕೊಟ್ರೆ ಅದನ್ನ ಹೋಗಿ ಅವ್ರನ್ನ ಮರ್ಡರ್ ಮಾಡ್ಬೇಕಂತಲ್ಲ, ಯಾರು ಕಾನೂನನ್ನ ದಯವಿಟ್ಟು ಕಾ ಹಾಕ್ಬೇಡ್ರಿ. ಶ್ರೀಶೈಲ ಎಂ ಹುಲ್ಲೂರ್ ಸಾಕ್ಬಿಡಿ ಸರ್. ಆದ್ರಿಂದ ಈ ಚಾನಲ್ಗಳು ಎಷ್ಟು ಹೇಳ್ಬೇಕು ಅಂದ್ರೆ, ನಿಮ್ಮ ನ್ಯೂಸ್ ಚಾನಲ್ಗಳು ಎಷ್ಟು ಹೇಳ್ಬೇಕು ಅಂದ್ರೆ, ದರ್ಶನ್ ಮೇಲೆ ಕೇಸ್ ಆಗಿರೋದು ಇಡೀ ಎಲ್ಲ ಬೊಂಬಾಟ್ ಆಗಿದೆ ಎಲ್ಲ. ಒಂದು ನಂಬರ್ ಒನ್. ನಂಬರ್ ಟೂ ಏನು ಏನು ಪಂಚನಾಮ ಆಗಿದೆ ಅಷ್ಟು ಹೇಳಿ, ಪೊಲೀಸ್ ಏನು ಮಾಡಿದ್ರು ಅಷ್ಟು ಹೇಳಿ. ಅದು ಬಿಟ್ಟು ಕೊರಿ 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 ಕೊರೆದ್ರೆ ಆ ಗೌಡ ಎಂತದ ಗೌಡ ಪ್ರಿಯಾ ಪವಿತ್ರ ಗೌಡ, ಪವಿತ್ರ ಗೌಡ ಮಗಳು ಏನಾರ ಮಾಡ್ಕೊಂಡ್ರಿ ಮಾಡಕು. ಪವಿತ್ರ ಗೌಡ ಇಷ್ಟು ಹೀನಾಯವಾಗಿ ಮಾಡಿದ್ರೆ ಮಕ್ಕಳ ಮನಸ್ಸು, ಅವ್ರ ತಾಯಿ ತಪ್ಪು ಮಾಡಿರ್ಬೋದು, ಮಕ್ಕಳು ತಪ್ಪು ಮಾಡಿದಾರ. ಅದು ಹುಡುಗಿ, ಸಣ್ಣ ಹುಡುಗಿ ನೋಡ್ರಿ ಪಾಪ, ಹ ಅವಕ್ಕೂ ನ್ಯಾಯ ಸಿಗ್ಬೇಕಲ್ಲ. ಈಗ ರೇಣುಕಾಚಾರಿ ರೇಣುಕಾ ಸ್ವಾಮಿ ಹೆಂಡತಿ ಮಗಗ ನ್ಯಾಯ ಸಿಗ್ಬೇಕು. I do concede, ಪ್ರಮಾಣವಾಗಿ ಅವ್ರಿಗೆ ನ್ಯಾಯ ಸಿಗ್ಬೇಕು. ಈ ಪವಿತ್ರ ಗೌಡ ತಪ್ಪು ಮಾಡ್ಯಾಳ ಅಂದ್ರೆ ಅವ್ರ ಮಗಳಿಗೆ ಯಾಕೆ ಶಿಕ್ಷೆ? ಅವ್ರಿಗೆ ಆಕೆ ಆ ಹುಡುಗಿ ಏನಾರ ಮಾಡ್ಕೊಂಬಿಟ್ರೆ ಏನ್ ಮಾಡಬೇಕು? ಆ ಹುಡುಗಿ ಶಾಕ್ ಆಗಿ ಹುಚ್ಚಾದ್ರೆ ಏನ್ ಮಾಡ್ಬೇಕು? ಆಮೇಲೆ ಆ ಹುಡುಗ ಕೋಮಲವಾದ ಹುಡುಗ, ದರ್ಶನ್ ಮಗ ಹದಿನೇಳು ಹದಿನೆಂಟು ವರ್ಷ ಹುಡುಗ. ಈಗ ಅವನು ಏನಾರ ಮಾಡ್ಕೊಂಡ್ರೆ ಏನ್ ಮಾಡಕು? ಅವ್ರ ನೆರೆಹೊರೆಯರು ಏನಾರ ಮಾಡಿ ಮಾಡ್ಕೊಂಡು ಮಾಡ್ಕೋಬೇಕು? ಇದು ಸಣ್ಣ ಇಶ್ಯೂನ ಇದು. ಟಿವಿದವರು ಸ್ವಲ್ಪ ತಿಳ್ಕೊಂಡ್ರೆ ನಿಮಗೆ ಇಶ್ಯೂ ಮಾಡಬಾರ್ದು ಅಂತಲ್ಲ, ಮಾಡಿದ್ದೀರಿ. ಈಗ ಕೊರಿ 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 ಅಬ್ಬಬ್ಬಬ್ಬಬ್ಬಬ್ಬ. ಅಜಿತ್ ಹನುಮಕ್ಕನವರ, ಇಷ್ಟು ಹೊಲಸು ಬುದ್ಧಿ ಬೇಡಪ್ಪ. ನಿನ್ನ ಹೃದಯದಲ್ಲಿ, ನಿನ್ನ ಮೆದುಳಿನಲ್ಲಿ, ನಿನ್ನ ಪ್ಯಾಂಕ್ರಿಯಾದಲ್ಲಿ, ನಿನ್ನ ಕಿಡ್ನಿಯಲ್ಲಿ, ನಿನ್ನ ಲಿವರ್ನಲ್ಲಿ, ನಿನ್ನ ರಕ್ತದಲ್ಲಿ ಸೇಡಿನ ಜ್ವಾಲೆ ಉಕ್ಕಿ ಹರಿತಾ ಇದೆ.